ಮಾಗಡಿ ರೋಡ್ ಹತ್ರ ಒಂದು ಪ್ಲೇಸ್ ಇದೆ, ಅಂದ್ರೆ ಪೀಸ್ ಆಗಿರುತ್ತೆ ಮಾರ್ನಿಂಗ್ ಸನ್ರೈಸ್. ಅಲ್ಲಿ ಹೋಗ್ಬಿಟ್ಟು ಚಿಕನ್ ಮಾಡ್ಕೊಂಡು ತಿನ್ನೋಕೆ ಈಗ ರೆಡಿ ಆಗಿ ಹೋಗ್ತಾ ಇದೀವಿ. ಅಲ್ಲಿ ಪೆನಲ್ ಕಾಣಿಸ್ತಿದೆ, ಬ್ರಷ್ ಮಾಡ್ತಾ ಇದೀನಿ. ರೈಡ್ ಮಾಡ್ತಾ ಇರ್ಬೇಕು, ಯಾವಾಗ ಏನಾಗ್ತೀವೋ ಗೊತ್ತಿಲ್ಲ. ರೈಡ್ ಮಾಡಿ ಎಂಜಾಯ್ ಮಾಡಿ ಅಷ್ಟೇ.
ಬಿಡ್ತಾ ಇದ್ದೀನಿ. ಬಂದ್ವಿ, ರೀಚ್ ಆದ್ವಿ. ನಮ್ಮ ಫ್ರೆಂಡ್ ಬರ್ತಾವನೆ. ಬಂದ. Hi, good morning bro, happy Father's Day, happy Father's Day.
ನಮ್ ಬ್ರೋ ಬಂದ್ರು, ಇನ್ನೊಬ್ಬ ಬರ್ಬೇಕು.
ಗೈಸ್, ನಮ್ ಗ್ರೂಪ್ ಅಲ್ಲೊಬ್ಬ ಲೇಟ್ ಸತೀಶ ಅವನೇ. ಅವನಿಗೆ ನಾನ್ ಫೋನ್ ಮಾಡಿರೋದು ಬಂದ್ಬಿಟ್ಟು 3:40ಕ್ಕೆ. ಈಗ 5:30, ಇವಾಗ 5:30.
ನಾನ್ ಮಾಡಿದ್ರೆ
ಈಗ ನಾವೆಲ್ಲ ವೆಯ್ಟ್ ಮಾಡಾಯ್ತು ಬಂದು.
ನಾನ್ ಮಾಡಿದ್ರೆ ಬೇಗ ಬಂದ್ ವೇಟ್ ಮಾಡ್ತೀನಿ, ನೀವ್ ಬೇಗ ಬರ್ರಿ ಅಂತಾರೆ.
ಅವ್ನ್ ಕಾಣಿಸ್ತಾನೆ ಇಲ್ಲ. ಅದಕ್ಕೆ ಹೇಳೋದು, ರಾತ್ರಿ ಹೊತ್ತು ಯಾವ ಹುಡುಗಿಗೂ ಚಾಟ್ ಮಾಡ್ಬಾರ್ದು, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಬರ್ಬೇಕು ಅಂತ. ನೋಡ್ರಿ, ಏನಾದ್ರೂ ಮಾಡಿದ್ರೆ ಹಿಂಗ್ ಮಾಡ್ಕೊಂಡ್ ಕುತ್ಕೋತಾರೆ. ನಿಮ್ ಗ್ರೂಪ್ ಅಲ್ಲಿ ಇರ್ತಾನೆ, ಟ್ಯಾಗ್ ಮಾಡ್ರಿ ಅವ್ನಿಗೆ.
ನೋಡಿ, ಒಂದ್ ಸ್ವಲ್ಪ ದೂರ ಬಂದ್ವಿ. ಅಲ್ಲೇ ಬೆಟ್ಟ ಕಾಣಿಸ್ತಾ ಇದೆ ಅಲ್ಲ, ಅದೇ ಬೆಟ್ಟಕ್ಕೆ ಹೋಗ್ಬೇಕು. ಇಲ್ಲಿ ಬೈಕ್ ಎಲ್ಲ ನಿಲ್ಸಿದ್ವಿ. ನಮ್ ಬ್ರೋ ಬಿದ್ಬಿಟ್ರು. ಎತ್ರಿ ಎತ್ರಿ. ಸಮಾಧಾನ.
ಕರೆಕ್ಟ್ ಆಗಿ.
ಓ, ಅದ್ ಕಳಿಸಿ.
ನಾನ್ ಕೂತ್ಕೊಂಡ್ಬಿಟ್ಟೆ ಬಿದ್ದು.
ನೋಡಿ, ಬೆಟ್ಟದ ಮೇಲೆ ಬಂದಿದೀವಿ. ನಮ್ ಬ್ರೋ ಅಂತೂ ಕ್ರೇಜಿ.
ಅಣ್ಣ ಬಿದ್ದ.
ಹಾ, ಹೇಳ್ರಿ.
ಅಣ್ಣ ಬಿದ್ದ, ಅಣ್ಣ ಬಿದ್ದ. ನೋಡ, ಖುಷಿ ಆಗುತ್ತೆ ಬಿದ್ರೆ ಯಾರಾದ್ರು.
ನಿಮ್ಗೆ ಖುಷಿ ಆಯ್ತಾ?
ಖುಷಿ.
ನೀವು ನಕ್ಕಿದ್ರಾ?
ಅಲ್ಲಿ ಇನ್ನೂ ಒಳಗಡೆ, ಇನ್ನೂ ಒಳಗಡೆ.
ಅಲ್ಲಿ ನೋಡಿ, ಅಲ್ಲೊಂದು ಕೆರೆ ತರ ಇದೆ. ವ್ಯೂ ಸಖತ್ತಾಗಿದೆ. ಮೇಲಾದ್ರೆ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ರೀಚ್ ಆದ್ವಿ. ಇನ್ನೇನು ಕುಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ಒಂದ್ ಸ್ವಲ್ಪ ಇಲ್ಲಿರೋ ವಾತಾವರಣನ ಎಂಜಾಯ್ ಮಾಡ್ಕೊಬಿಟ್ಟು ಆಮೇಲೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಬ್ರ್ಯಾಂಡ್ ಕುಡಿದಿದ್ದೀರಾ ಬ್ರೋ?
ನಾನು ಓನ್ಲಿ XXX.
XXX.
ಅಲ್ಲಿ ಮೇಲ್ಗಡೆ ಹುಡುಗರು ಇದಾರೆ, ಹುಡುಗಿರ್ ಇದಾರೆ ಅಂತ ಹೇಳ್ತಾವ್ರೆ. ಹುಡುಗಿರ್ ಜಪಾನೆ ಮಾಡ್ತಾ ಇರ್ತಾರೆ.
ಏನ್ ಹೇಳ್ತಾ ಇದ್ದಾನೆ?
ಯಾವ್ದು ಬ್ರೋ ಹುಡುಗಿರ್ ಬ್ರ್ಯಾಂಡ್ ಜಪ ಮಾಡೋದು?
ನನ್ನ ಮೇಲೆ ಏನೇನೋ ಹೇಳ್ತಾ ಇದಾರೆ, ಆಪಾದನೆ ಮಾಡ್ತಾ ಇದಾರೆ.
ಏನು ಹೇಳ್ತಾ ಇಲ್ಲ ಅಲ್ಲಿ.
ಏನ್ರಿ ಮೀಡಿಯಾ, ಏನ್ರಿ ಫ್ರೆಂಡ್ಸ್?
ಇವರು ಸೋನುಗೌಡನ ಇಷ್ಟಪಡ್ತಾ ಇದ್ದಾರಂತೆ. ಕಿಪ್ಪಿ ಶಿಲ್ಪಗೌಡ, ಸೋನುಗೌಡ ಸಿಕ್ಕಿಲ್ಲ ಅಂತಂದ್ರೆ ಕೊನೆಗೆ ಸಿಗೋದೇ ಕಿಪ್ಪಿ ಕೀರ್ತಿ.
ಬೆಟ್ಟದಿಂದ ಆಡ್ತೀನಿ ಅಂತ.
ತುಮಕೂರನ್ನು ಮುಟ್ಟ ತಂಬಿಡ ನೀನೇ.
ಈಗ ಇನ್ನೊಬ್ಬ ಅವನ್ ಯಾರೋ ಬಿಡೋ ಮಾಡ್ತಾವನೆ.
ಓ, ಮೂರ್ ಜನ.
ಬನ್ರಿ.
ನಾನ್ ಬಾಹುಬಲಿ ಹಾಕ್ತೀನಿ ಈಗ, ಬಾಹುಬಲಿ.
ಚಡ್ಡಿ.
ಸ್ಪೈಡರ್ ಮ್ಯಾನ್ ತರ. ಇಷ್ಟು ಬೇಗ ಈ ವಯಸ್ಸಿಗೆ ಎಲ್ಲಾರು ಮೇಲೋಗೋ ಮಾತಾಡ್ತಾವ್ರೆ.
ಹಂಗೆ
ಹೋಗ್ಲಿ ಅಪ್ಪ, ನಾನು ನಿಧಾನಕ್ಕೆ ಹೋಗಿ ಕೆಳಗಡೆ ಇರ್ತೀನಿ.
ಎಷ್ಟೇ ಆದ್ರೂ ಆಮೇಲೆ ಕಿಪ್ಪಿ ನೀನ್ ದೂರ ಆದ್ರೆ ಆಮೇಲೆ ಕಿಪ್ಪಿ ಕೀರ್ತಿ ನೋಡ್ಕೊಳ್ಳೋರು ಯಾರು?
ಕಿಪ್ಪಿ ಕೀರ್ತಿ ಈ ಟಾಪಿಕ್ ಯಾಕೆ ಬರ್ತಾ ಇದ್ದಾರ ಅದು ನಂಗೆ ಗೊತ್ತಾಯ್ತಾರ.
ನೀನ್ ಚೆನ್ನಾಗಿರ್ಬೇಕು.
ಸೋನು ಗೌಡಾರೆ ಪರವಾಗಿಲ್ಲ, ಕಿಪ್ಪಿ ಕೀರ್ತಿ ಯಾಕಪ್ಪ?
ಹಂಗಾದ್ರೆ
ಎಲ್ರ ಮನ್ಸಲ್ಲೂ ಇರ್ತಾಳಪ್ಪ. ಓ ನಾನು
ಏನೋ ಕಂಟೆಂಟ್ ಕೊಡ್ರಿ, ಸುಮ್ನೆ ವಿಡಿಯೋ ಕಂಟಿನ್ಯೂ ಮಾಡ್ಬಿಡ್ರಿ. ಮಾತಾಡ್ರಿ, ನೀನ್ ಮಾತಾಡ್ಬೇಕು ಏನು.
ನೀನೇ ಕಂಟೆಂಟ್ ಅಪ್ಪ, ನೀನೇ ರಾಕಿಂಗ್ ಸ್ಟಾರ್.
Enjoy enjoy enjoy. Kippy Keerthi ಅವ್ರು ಇವ್ರೆ, ಅವರು ಹಿಂದೆ ಇವರು ಇವರು.
ಏಯ್ ನಾನಲ್ಲಪ್ಪ.
ಏನ್ರಿ ಫ್ರೆಂಡ್ಸ್,
ಕಿಪ್ಪಿ ಕೀರ್ತಿ ಅವ್ರು ಹೆಂಗೆ ನಿಮ್ಗೆ ಇಷ್ಟ ಆಗಿದೆ ಹೇಳ್ರಿ?
Morning, sun evening, afternoon.
ಇಷ್ಟ ಆಗೋ ಕಾರಣ ಏನಂತ ಹೇಳ್ತೀರಾ?
ನನ್ಗೆ ನಾನು ಸಿಂಗಲ್, ನನ್ಗೇನು ಕೇಳ್ಬೇಡಿ.
ತುಂಬಾ ವಿಡಿಯೋಸ್ ನೋಡಿ ನೋಡಿ ಇಷ್ಟ ಆಗಿದ್ದಾರೆ.
ಬ್ರೋ ಬ್ರೋ ನೀರಿದೆ ಬಿಡಿ ಬ್ರೋ, ಮಳೆ ಬಂದಿದೆ, ನೀವೇನು ಕುಯ್ತಿದ್ದೀರಾ?
ಪ್ಯಾಂಟ್ ಹೊಯ್ಕೊಂಡ್ಬಿಟ್ಟ ಅದಕ್ಕೆ ಬರ್ತೀನಿ.
ಹಲೋ, ಸೂಸೈಡ್ ಏನ್ ಮಾಡ್ಕೋಬೇಡ ಬಾ, ಬೇಡ ಬೇಡ, ತೋರ್ಸ್ಬೇಡ ತೋರ್ಸ್ಬೇಡ,
ಸೂರ್ಯಕಾಂತಿ. ಇದ್ರಲ್ಲಿ 5 ಜನಕ್ಕೆ ಆಗತ್ತಾ?
ಆಗಲ್ಲ.
ಹಂಗಾದ್ರೆ ನಾವು 4 ಜನ ಕೊಡಿ.
4 ಜನ ಕುಡಿಯೋಣ, ಇವ್ರು ಕುಡಿಯೋದ್ ಬೇಡ.
ಅಲ್ಲ, biriyani ಮಾಡಕ್ಕೆ ರೈಸ್ ಮುಖ್ಯ. ರೈಸ್ ನಂದು ಎತ್ಕೊಂಡೋಯ್ತೀನಿ. ಇವ್ರು ಹಾಗೆ ಚಿಕನ್ ಗ್ರೇವಿ ತಿನ್ಕೊ ಬರ್ಬೇಕಷ್ಟೇ.
ನೋಡಿ ಇಷ್ಟು ಕೆಳಗ್ ಬರ್ಬೇಕು. ನಮ್ ಕ್ಯಾಮ್ರಾ ನೋಡಿ ರನ್ನಿಂಗ್ ಅಲ್ಲಿ ಇದೆ.
ಹಾಲು, ಪಾತ್ರೆ ಏನಪ್ಪ.
ಹಾಲ್ ಹಾಕಿದಾಯ್ತು. ಬಾ
ಬೇಡ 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 ಬೇಡ.
ಫುಲ್ ಗಾಡಿ. ಏ ಕಡಿಮೆ ಕಡಿಮೆ ಆಗಲ್ಲ ಜೊತೆಯಲ್ಲಿ.
ಸಾಧಿಸ್ಬಿಟ್ರಿ ಸಾಧಿಸ್ಬಿಟ್ರಿ ಸಾಧಿಸ್ಬಿಟ್ರಿ.
ಆಗಲ್ಲ.
ಫೋನೇ ಬಿದ್ದಾವ್ಬಿಟ್ಟೆ.
ಟೀ ಕುಡ್ದಿಲ್ಲ ಅಂತ ಪರವಾಗಿಲ್ಲ, biriyani ಮಾಡಿ ಫಸ್ಟ್.
ನೀನೇ ಬೇಡಪ್ಪ, ಯಾಕೆ ಕಲರ್ ವೈಟ್ ಇದು ಬ್ರೌನ್ ಆಗ್ಬಿಟ್ಟೈತೆ.
ಬದ್ನೆಕಾಗೈತೆ.
ನೀನು
ನೋಡ್ರಿ ಇಲ್ಲಿ ಹಾಲು ಚೆಲ್ಲಿದೈತೆ, ಇಲ್ಲಿ ಕಾಫಿ ಚೆಲ್ಲಿದೆ.
ಸ್ಪೂನ್ ಟಚ್ ಮಾಡ್ಬಿಟ್ಟೆ. ಅಂದ್ರೆ ಫುಲ್
ಬರೀ ಚೆಲ್ಲದೇ ಆಯ್ತು. ಚೆಲ್ರಿ ಚೆಲ್ರಿ ಬ್ರೋ, ಚೆಲ್ಲುತ್ತೆ.
ಏ ಆಯ್ತು ಚಲೋ.
ಒಂದ್ ಕೆಲ್ಸ ಮಾಡಿ, ಎರಡು ಗ್ಲಾಸ್ ಒಟ್ಟಿಗೆ ಹಾಕ್ಬಿಟ್ಟು ಹಾಕ್ರಿ.
ಚೆಲ್ಲದೆ ಹಂಗಲ್ಲ ಬ್ರೋ, ಇರಿ ಬ್ರೋ, ನಾ ಹಾಕ್ತೀನಿ ಕೊಡ್ರಿ.
ಏನ್ರಿ ಕೆಲಸ ಮಾಡಿದ್ದ? ಇಡು ಇನ್ನು ಇನ್ನೆರಡು ಬೇಗ.
ಕುಡೀರಿ ಫಸ್ಟ್, ಹೇಳ್ರಿ ಕುಡ್ದಿದ್ದೀರಾ ಫಸ್ಟ್?
ಎಲ್ರಿ?
ಓ ಆನಂದ ಅಮೃತ, ಇಲ್ಲೇ ಆನಂದ.
ನೀವ್ ಹೇಳ್ರಿ, ನೀವೇ ಮಾಡಿರೋದು.
ಮಾಡ್ಬಾರ್ದು ಕೆಲಸ ಮಾಡ್ಬೇಕಂತ ಎಲ್ಲಾರು.
ಓಂ ನಮಃ ಶಿವಾಯ.
ಚಡ್ಡಿ ಮಾಯ.
ಓ ಓ.
ಕೊನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಮಾಡಿ ನೋಡಿ. ಅಲ್ಲಿ ಹ್ಯಾಂಡ್ ವಾಶ್, ಇಲ್ಲಿ ಕಬೋರ್ಡ್ ಪ್ಲೇಸ್.
ಬೇರೆಯವರೆಲ್ರು ಏನಪ್ಪಾ ಪೊದೆನ ಬೇರೆದ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ರು.
ನಾವ್ ನೋಡಿ ಸಿಂಗಲ್ಸ್ ಈ ತರ ಯೂಸ್ ಮಾಡ್ತಾ ಇದೀವಿ ಕಿಚನ್ ಅಡ್ಗೆ ಮಾಡೋದಕ್ಕೆ.
ಸಿಂಗಲ್ಸ್ ಮಾತ್ರ ಈ ತರ ಕ್ಲೀನ್ ಮಾಡ್ತಾರೆ. ಈ ಕಾಗೆಗಳು ಬಂದಿದೆ, ಪ್ರಯತ್ನ ಪಡ್ತಾವ್ರೆ ಇಲ್ಲಿ ಬೆಂಕಿ ಹಚ್ಚೋಕೆ ಪ್ರಯತ್ನ ಪಡ್ತಾವ್ರೆ, ಹತ್ಬಿಟ್ರು.
ಚಿಕ್ಕದಲ್ವಾ? ಏ ಬ್ರಾ, ಇದನ್ನ
ಈಗಲ್ಲಪ್ಪ, ಏನ್ ಅವನೇ ತಳ್ತಾ ಇದ್ದ ಅದು ಇದು ಗಾಳಿ.
ಇವ್ರು ಎಲ್ರು ಕಂಟೆಂಟ್ ಆಗ್ತಾವ್ರೆ.
ನೋಡಿ.
ಮ್ಯಾನ್, ಪವರ್ಫುಲ್ ಮ್ಯಾನ್.
ನೋಡಿ, ನಾನು ಹೇಳಿಲ್ವಾ ಇನ್ನ ಅಲ್ಲಂತ ಇಲ್ಲೇ ಈ ತರ ಗಾಳಿ.
ಇಲ್ಲಿ ನೋಡ್ರಿ ಬೆಂಕಿ ಬೆಂಕಿ ಬೆಂಕಿ.
ಬ್ರೋ ಫೋಟೋ ಪ್ಲೀಸ್. ಕವರ್ ಇದ್ರೊಳಗಡೆ.
ನಾನು ಈ ಜಾಗಕ್ಕೆ ತುಂಬಾ ಜನ ಬರೋದಿಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ತುಂಬಾ ಜನ ಬರ್ತಾ ಇದ್ದಾರೆ. ನೋಡಿ ಅಲ್ಲಿ ಎಷ್ಟ್ ಜನ ಬಂದಿದ್ದಾರೆ. ಇಲ್ಲಿ ಇಷ್ಟು ಬೈಕ್ ಇದೆ, ಇನ್ನು ಕೆಳಗಡೆ ಇನ್ನೂ ಬೈಕ್ ಇದೆ. ಸ್ವಲ್ಪ ಬೈಕ್ಸ್ ನ ಅಲ್ಲೇ ನಿಲ್ಸ್ಬಿಟ್ಟು ಬಂದಿದ್ದಾರೆ. ನಾನ್ ಬೈಕು ಆಫ್ ರೋಡ್ ಅಲ್ಲಿ ಓಡ್ಸಕ್ ಆಗೋದಿಲ್ಲ, ಆದ್ರೂ ಮೇಲ್ಗಡೆ ಬಂದಿದ್ದೀನಿ ಭಯ ಬಿಟ್ಟು.
ಹೇಳಕ್ ಹೋಗ್ಬೇಡ, ಇಲ್ಲಿ ಬಂದೆ ಆಮೇಲೆ.
ಈರುಳ್ಳಿ, ಟೊಮೊಟೊ,
ಹಾಕಿ ಹಾಕಿ ಆಯ್ತು, ಎಲ್ಲ ಕಲರ್
ಮಸಾಲೆ ಹಾಕೋಬೇಕು. ಪಡ್ತಾ ಇದೀವಿ, ಹೆಲ್ಪ್ ಮಾಡ್ರಿ. ನೋಡಿ ನಮ್ಮ ರೈಡರ್ಸ್ ಹೋಗ್ತಾವ್ರೆ.
ನಿಧಾನ.
ಬ್ರೋ ನಿಮ್ ಪೋದ್ರ ಕಟ್ ಮಾಡ್ಕೊಳ್ಳಿ ಬ್ರೋ.
ಅದೇನ್ ಪೋತ್ರ, ಅದೇನ್ ಪೋತ್ರ ಅಂದ್ರೆ ಏನ್ ಹೇಳು?
ಪೋದ್ರ ಅಂದ್ರೆ ಗೊತ್ತಿಲ್ಲ, ಕಮೆಂಟ್ ನೋಡ್ರಿ. ಅಯ್ಯೋ ಉಲ್ಟಾ ಕಟ್ ಮಾಡ್ತಿದ್ದೀರಾ.
ಅದೇ ಗಲೀಜಾಗ್ಬಾರ್ದಂತ ಅಷ್ಟೇ.
ಇನ್ನು ಉಳ್ದಿರೋ ಆ ಇದ್ದಿಕ್ ಹಾಕನದ್ ಬಿಡ್ರಿ.
ಸಪ್ರೇಟ್ ಆಗಿ ಎತ್ಕೋತೀವಲ್ಲ ಅವಾಗ.
ಫಸ್ಟ್ ಬೆಳ್ಳುಳ್ಳಿ ಫ್ರೈ ಮಾಡ್ಬೇಕು ನಾವು.
ಇದೆಲ್ಲ ಕಂಟೆಂಟ್ ವಿಡಿಯೋ ಮಾಡ್ಕೊಬಿಟ್ಟಿರ,
ಧೀರ ಧೀರ ಧೀರ
ಇದೆಲ್ಲ ಕಂಟೆಂಟ್ ಮಾಡ್ಕೊಬಿಟ್ಟಿರ ಆಮೇಲೆ.
ಅದೇ ಓಡೋದು ಜಾಸ್ತಿ. ಆಯ್ತಾ ಇಲ್ಲ ಗುರು?
ಬೆಂಕಿ ಚಕ್ಕೆ ಹುಡ್ಗಿರ್ನ ಕರ್ಕೊರ್ಬೇಕು, ಅದೆಲ್ಲ ಚೆನ್ನಾಗಿ ಹಚ್ತಾರೆ. ಇವ್ ನೋಡಿ ಕಟ್ಟಿಗೆ ರಾಜ. ಏ ಕಟ್ಟಿಗೆಲೇ ಕಟ್ಟಿಗೆ.
ಏ ಕಟ್ಟಿಗೆಲೆ ಅಪ್ಪ, ಕಟ್ಟಿಗೆಲೆ ಅಲ್ಲಲ್ಲೇ ಮಸಲಿಲೆ.
ಓ ಅಲ್ಲೇ
ಏ ಕಟ್ಟಿಗೆ ಅಪ್ಪ, ಕಟ್ಟಿಗೆ.
ಅಲ್ಲಿ ಸಣ್ಣ ಸಣ್ಣ ಕಡ್ಡಿನೇ ಉರಿ.
ನೋ ಸಾಕು ಸಾಕು.
ಹಾಕು, ಇನ್ ಸ್ವಲ್ಪ ಹಾಕು, ಇನ್ ಸ್ವಲ್ಪ ಹಾಕು.
ಏ ಬ್ರೋ, ಫುಲ್ ನೀರ್ ನೀರ್ ಆಗೋಯ್ತದೆ.
ಇರು ಇರು, ಒಂದ್ ನಿಮಿಷ ಕಲಿಸ್ಬಿಡ್ತೀನಿ ಬಿಡ, ಸಾಕು.
ನಾವ್ ಇವತ್ತು ಬಿರಿಯಾನಿ ಮಾಡ್ದಂಗೆ ತಿಂದಂಗೆ.
biriyani ಬಿಟ್ಟು ಬೇರೆ ಪ್ಲಾನ್ ಬ್ರೆಡ್ ರೋಸ್ಟ್
ಬಾಯಿಂದ ನೋಡಿದ್ದೀರಾ? ನೋಡಿ. ಏನ್ ಬ್ರೋ, ಏನ್ ಮಾಡ್ತಾ ಇದ್ದೀರಾ?
ಏಯ್ ನೋಡಿ ಇಲ್ಲಿ
ಬಾಕ್ಸಿಂಗ್ ಅದೇ ಬಾಕ್ಸಿಂಗ್ ಕ್ರೋಮಲ್ಲಿ. ಇಲ್ಲಿ ನೋಡ್ರಿ, ಬೆಂಕಿ ಇಲ್ದೆ ನಾವು ಚಿಕನ್ ಮಾಡ್ತಾ ಇದೀವಿ ಇಲ್ಲಿ.
Cooking without fire.
School function.
Situation ಹೌದು, ಬ್ರೇಕಪ್ ಆಗೋಯ್ತು.
ಅಲ್ಲಿ ಕೆಳಗಡೆ ಹೋಗಿದೀವಿ.
ಛೇ.
ಅವ್ನು ಯಾರು ಇದು ನ್ಯಾಯನ ದಚ್ಚು ಅಂತ ಅವ್ನು ಯಾರು?
ಬ್ರೋ, ನಿಮ್ ಕಣ್ಣೀರ್ ತೋರ್ಸ್ರಿ.
ದಚ್ಚು ಬ್ರೋ, ಯಾಕ್ ಬ್ರೋ ಬಿಟ್ಟೋಗ್ಬಿಟ್ರಿ?
ಅಲ್ಲ, ಅವರು ಲವ್ ಮಾಡ್ತೀನಂತವ್ರೆ, ಇವರು ಲವ್ ಮಾಡ್ತೀನಂತವ್ರೆ. ಅವ್ರು ನೋಡಿದ್ರೆ ಅಳ್ತವ್ರೆ, ಇವ್ರು ನೋಡಿದ್ರೆ ಮುನ್ಸ್ಕೊಂಡ್ ಕೂತ್ಕೊಂಡವ್ರೆ.
ಇಲ್ಲ, ನಾನು ನಿಂಗೆ ಬಿಟ್ಕೊಟ್ಬಿಡ್ತೀನಿ, ನೀನ್ ಮಜಾ ಮಾಡ್ಕೊ ನೀನೆ. ಅಳ್ಬೇಡ ನೀನು, ನೀನ್ ಚೆನ್ನಾಗಿ ನೋಡ್ಕೋ. ನೀನು ಅವಳು ಚೆನ್ನಾಗಿದ್ರೆ ಸಾಕು ನನ್ಗೆ.
ಹಾರ್ಟ್ ಬ್ರೇಕ್ ಆಗೋಯ್ತು. ಈ ತರ ಮಾಡ್ಬೇಡಿ ಇತ್ತು ಜಚ್ಚು. ಏನೇನ್ ಮಾಡಿದೀರಾ ನೀವು? ಎಲ್ಲೆಲ್ಲಿ ಹೋಗಿದ್ದೀರಾ? ಯಾವ್ಯಾವ ಪದೆಗೆ ಹೋಗಿದ್ದೀರಾ?
ಇವಾಗಂತೂ ಬೆಂಗಳೂರಿಗೆ ಬಂದ್ಬಿಟ್ಟು ಫುಲ್ ಸುತ್ತಾಡೋದು.
ಹ್ಞೂ, ಬರೇ ಟ್ರಿಪ್ಪು. ಫೈನಲಿ ಬಿರಿಯಾನಿ ಆಯ್ತು. ನಮ್ ಬ್ರೋ ಫೀಲ್ ಆಗ್ಬಿಟ್ಟವ್ರೆ.
ಅದೆಲ್ಲ ಸ್ಪ್ರೆಡ್ ಮಾಡು.
ನಮ್ ಬ್ರೋ ಅಡ್ಗೆ ಮಾಡಿ ಮಾಡಿ ಅಳ್ತವ್ರೆ.
ಮಿಕ್ಸ್ ಮಾಡು, ಮಿಕ್ಸ್ ಮಾಡು, ಎಲ್ಲ ಸೌರ್ಗಳು ಮಿಕ್ಸ್ ಮಾಡು.
ಅದು ಸ್ಪ್ರೆಡ್ ಮಾಡು, ಸ್ವಲ್ಪ ಸ್ಪ್ರೆಡ್ ಮಾಡು. ಆರೋಗ್ಯ ತರ ಮಾಡು. ಆ ಕಡೆ ಈ ಕಡೆ ಹಾಕ್ಬಿಡು ಅಂತ.
ಸಾಕು. ಹೇಳಿ ಬ್ರೋ, ಟೇಸ್ಟ್ ಹೆಂಗಿದೆ? ಬೇಗ ಬೇಗ
ಬೆಸ್ಟ್.
ಬ್ರೋ.
ಈ ತರ ಎಲ್ಲ ಫೀಲ್ ಮಾಡಕ್ಕಾಗಲ್ಲ ಬ್ರೋ.
ನೀವ್ ಹೇಳಿ ಬ್ರೋ.
ಏ ಹೋಟ್ಲಿಗಿಂತ ಇಲ್ಲಿ ಸಕ್ಕತ್ತಾಗಿ ತಿನ್ನೋದೇ ಬೆಸ್ಟ್.
ಬ್ರೋ, ನೀವ್ ಹೇಳಿ ಬ್ರೋ.
ಮಾಡ್ದವ್ರ ಕಷ್ಟ ಇಲ್ಲಿ ಇಲ್ಲಿ ಇಕ್ರಿ, ಮಾಡ್ದವ್ರ ಕಷ್ಟ ಮಾಡ್ದವ್ರ ಗೊತ್ತು, ಸುಮ್ನೆ ತಿನ್ನೋರ್ ಕಷ್ಟ
ಆ ಸ್ವರ್ಗ ಸುಖ.
ತಿನ್ನೋರಿಗೆ.
ಹೇಳ್ತಾರೆ.
ಬ್ರೋ, ನೀವ್ ಹೇಳಿ ಬ್ರೋ.
ಗೈಸ್, ಮಸ್ತಾಗಿದೆ. ಈ ಜಾಗದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ತುಂಬಾ ಕಷ್ಟ ಪಡ್ಬೇಕು.
ಪೀಸ್ ತಿಂತಾ ಇದ್ರೆ
ಸ್ವರ್ಗ ಸ್ವರ್ಗ. ಇಲ್ಲಿ ನೋಡಿ,
ಆ ಕೆರೆ ನೋಡ್ಕೊಂಡು
ನಾವ್ ಬೆಟ್ಟ ನಾವ್ ಗುಡ್ಡ
ನೀವ್ ಹೇಳ್ರಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾರೆ.
ಫೈನಲಿ ಬಿರಿಯಾನಿ ಆಯ್ತು, ಎಲ್ರು ತಿಂತಾ ಇದೀವಿ. ಸಖತ್ತಾಗಿದೆ. ಯಾವ 5 ಸ್ಟಾರ್ ಹೋಟೆಲ್ ಅಲ್ಲಿ ಟೇಸ್ಟ್ ಸಿಗೋದಿಲ್ಲ.
ಎಕ್ಸ್ಪೀರಿಯನ್ಸ್ ಕಮಾನ್ ಹೆಂಗೆ
ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿಮೇಟ್. ಮೊನ್ನೆ ಯಾರೋ ಫ್ಲೈಟ್ ಅಲ್ಲಿ 243 ಜನ ಸತ್ತ ಸೋತಾರೆ, ಯಾವಾಗ ಸಾಯ್ತೇವ ಗೊತ್ತಿಲ್ಲ. ಈ ತರ ಆಚೆ ಬಂದ್ಬಿಟ್ರೆ ಈ ತರ ಮಸ್ತ್ ಮಾಡ್ಕೊಂಡು ಏನಾದ್ರು ಪಾರ್ಟಿ ಮಾಡ್ಕೊಂಡು ತಿನ್ರಿ. ಈ ಲೈಫ್ ಅಂತೂ ಯಾರು ಮರೆಯಕ್ ಸಾಧ್ಯನೇ ಇಲ್ಲ. ಎಷ್ಟವರು ಬರೀ ಹೆಸರು ಇಡೋದೇ ಆಯ್ತು ಇವ್ರದ್ದು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಖಾಲಿ. ಯಪ್ಪ, ನಮ್ದೆಲ್ಲ ಇನ್ನೂ ತಿಂದಿಲ್ಲ.
ಇನ್ನೊಂದಂದ್ರೆ 100 ತಿಂತಾರೆ, ಬರೀ ಹೆಸರು ಮಾತ್ರ ಇಡ್ತಾರೆ, ಕೆಲಸ ಮಾಡಲ್ಲ.
ಅವ್ರ್ ನೋಡ್ರಿ, ಬೇಡವೇರು ಹೊರ ಬನ್ನು ಅನ್ಕೊಟ್ಟಿತ್ತು.
ಗೈಸ್ ನೋಡಿ ಗೈಸ್. ಗೈಸ್ ತಿಂದಿದ್ದಾಯ್ತು, ಎಲ್ಲ ಆಯ್ತು. ಈಗೆಲ್ಲ ಹೋಗ್ತಾ ಇದೀವಿ. ಅಲ್ಲಿ ಕೆರೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಡ್ಯಾಮ್ ಇದೆ. ಆ ಡ್ಯಾಮ್ ನ ನೋಡ್ಕೊಂಡು ಬರ್ತೀವಿ.
ಸ್ವಲ್ಪ ನೆಮ್ಮದಿ ಕೊಡ್ರು.
ನಮ್ದು ಕೊಟ್ರಲ್ಲಪ್ಪ.
ನಮ್ಮ ಜೀವನ ಜೀವ ಯಾವುದು ಕೂಡ ಶಾಶ್ವತ ಅಲ್ಲ. ಇರೋ ಅಷ್ಟು ದಿನ ನಾವು ಖುಷಿಯಾಗಿರಬೇಕು. ನೀವು ಖುಷಿ ಪಡೋಕೆ ಚಿಕ್ಕ ಚಿಕ್ಕ ಕ್ಷಣಗಳು ಬಂತು ಅಂತಂದರೆ ಅದನ್ನೇ ಗ್ರ್ಯಾಂಡಾಗಿ ಎಂಜಾಯ್ ಮಾಡಿ. ಏನಕ್ಕೆ ಅಂದರೆ ಇರೋದು ಒಂದೇ ಜೀವನ. ಈ ಒಂದು ಜೀವನದಲ್ಲಿ ನಾವು ಇರುವಾಗಲೇ ತುಂಬ ಖುಷಿಯಾಗಿ ಬದುಕಬೇಕು. ಆಮೇಲೆ ಈ ಖುಷಿ ಅನ್ನೋದು ನಮಗೆ ಸಿಗೋದೇ ಇಲ್ಲ. ಯಾರಿಗೊತ್ತು ನಾವು ಯಾವಾಗ ಏನಾಗ್ತೀವಿ ಅಂತ.